ಸನ್ಮಿತ್ರರೇ, ಈಗಾಗಲೇ ನಾವು ನಮ್ಮದೊಂದು ಲಿಂಗಾಯತ ನೀಲಗಾರ ಸಮಾಜ ಅನ್ನೋದು ಒಂದು ಅತ್ಯಂತ ಚಿಕ್ಕದಾದಂಥ ಸಮಾಜ. ಈ ಸಮಾಜವು ಕಳೆದ ಇಪ್ಪತ್ತು ವರ್ಷಗಳಿಂದ ಸಂಘಟನೆಯನ್ನು ಮಾಡ್ತಾ ಬಂದಿದೆ. ಆ ಸಂಘಟನೆಯ ಉದ್ದೇಶ, ನಮ್ಮ ಸಮಾಜದಲ್ಲಿ ಬಹಳಷ್ಟು ಜನ ಬಡವರು ಇರೋದ್ರಿಂದ ಆ ಬಡವರಿಗೆ ಸಹಾಯ ಮಾಡೋದಾಗಿರ್ಬೋದು, ಆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಕಾರ ಕೊಡೋದಾಗಿರ್ಬೋದು, ಅಥವಾ ವರಕನ್ಯೆಗಳ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡೋದಾಗಿರ್ಬೋದು, ಮತ್ತು ಸಂಘ ಸಮಾಜದ ಹೆಸರಿನಲ್ಲಿ ಸಹಕಾರಿ ಬ್ಯಾಂಕುಗಳನ್ನು ಸ್ಥಾಪನೆ ಮಾಡುವ ಉದ್ದೇಶ, ಶೈಕ್ಷಣಿಕ ಸಂಸ್ಥೆಗಳನ್ನು ಪ್ರಾರಂಭ ಮಾಡುವ ಉದ್ದೇಶ, ಇಂಥವುಗಳನ್ನು ಎಲ್ಲ ಉದ್ದೇಶಗಳನ್ನು ಇಟ್ಟುಕೊಂಡು ಈ ನಮ್ಮ ಸಮಾಜವನ್ನು ಸುಮಾರು ಎರಡು ಎರಡು ಸಾವಿರ ಮೂರು ನಾಲ್ಕರಲ್ಲಿಯೇ ಬೆಂಗಳೂರಿನಲ್ಲಿ ಇದರ ಕೇಂದ್ರ ಕಚೇರಿಯನ್ನು ಸ್ಥಾಪಿಸಿ ನೋಂದಾಯಿಸಿದ್ದು ಇರುತ್ತದೆ. ನಮ್ಮ ಸಮಾಜ ಬಾಂಧವರು ಒಂದೆಡೆ ಸೇರಿ ಒಂದು ಸಂತೋಷದ ಒಂದು ಕಾರ್ಯಕ್ರಮವನ್ನು ಮಾಡಿ ಮುಂದಿನ ಆಗು ಹೋಗುಗಳಿಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡುವುದರ ಮುಖಾಂತರ ನಾವು ನಮ್ಮ ಗುರಿಗಳನ್ನು ತಲುಪಲು ಪ್ರಯತ್ನ.
ಹಲೋ, ಇಲ್ಲ, ವೇಟ್ ಮಾಡ್ತಾರೆ ಸರ್ ಅಂತಾರೆ.
ಆಸೀನರಾಗಿರುವಂತಹ ವಿಜಯಪುರ ಜಿಲ್ಲಾ ನೇಕಾ ನೀಲಗಾರ ಸಮಾಜದ ಅಧ್ಯಕ್ಷರಾದ ಗಣಿಯವರೇ ಹಾಗೂ ಅಥರ್ಗಾ ಘಟಕದ ಪದಾಧಿಕಾರಿಗಳಾದ ಶ್ರೀಕಾಂತ್ ಅವರೇ, ಜೊತೆಗೆ ಪ್ರಭು ಅವರೇ,
ವಿಜ ವಿಜ- ವಿಜಯಪುರ ರಾಜ್ಯ ಪದಾಧಿಕಾರಿ.
ಶಿವಶಂಕರ್ ತಾಂಬೆ, ರಾಜ್ಯ ಇದು ನಮ್ಮ ಸಮಾಜದ ರಾಜ್ಯ ಮಟ್ಟದ ಪದಾಧಿಕಾರಿಗಳು. ಹಾಂ, ರಾಜೇಂದ್ರ ಗೊಳಸಂಗಿ, ಸದಾನಂದ ಗಣಿ,
ಹಾಂ ಸರ್.
ಅಧ್ಯಕ್ಷರು ಸದಾನಂದ ಗಣಿ, ಶ್ರೀಕಾಂತ್ ನಿವರ್ಗಿ,
ಹಾಂ ರೀ, ನೀವರಿಗೆರೆ.
ಹಾಂ ಸರ್.
ಪ್ರಭು.